ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಎಕ್ಸಾಮ್ಗೆ ಸಂಬಂಧಪಟ್ಟಂತ ಜಿ ಕೆ ಕ್ವಶನ್ಸ್ಗಳನ್ನ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸಿದ್ದೀನಿ. ಅವೆಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಹಾಕ್ಸ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ಆದರ್ಶ ವಿದ್ಯಾಲಯ ಪ್ಲೇಲಿಸ್ಟ್ನಲ್ಲಿರುವಂಥ ಎಲ್ಲ ವಿಡಿಯೋಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ ಎಲ್ಲ ವಿಷಯಗಳು. ಹಾಗೆ ಫಸ್ಟ್ ಕ್ವಶನ್ಸ್ ಏನಿದೆ ಅಂತ ನೋಡ್ಕೊತ ಬಂದಾಗ, ಭಾರತದ ರಾಷ್ಟ್ರ ಭಾಷೆ ಯಾವುದು ಅಂತ ಕ್ವಶನ್ಸ್ ಇದೆ. ಇವೆಲ್ಲ ಆ, ಹಿಂದೆ ನಡೆದಂಥ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿದಂಥ ಕ್ವಶನ್ಸ್ಗಳೇ. ಅವಾಗ ರಾಷ್ಟ್ರೀಯ ಭಾಷೆ ಅಂತೇಳಿ ಪ್ರಸ್ತುತ ಸಂವಿಧಾನದ ಸಾಕಷ್ಟು ಜನ ಇದನ್ನು ವಿರೋಧ ಮಾಡ್ತಾರೆ, ಯಾವುದೂ ರಾಷ್ಟ್ರೀಯ ಭಾಷೆ ಇಲ್ಲ ಅಂತೇಳಿ. ಒಟ್ಟು ಸಂವಿಧಾನದಲ್ಲಿ ಇಪ್ಪತ್ತೆರಡು ಭಾಷೆಗಳ ಉಲ್ಲೇಖ ಇದಾವೆ, ಅದರ ಒಳಗಡೆ ಯಾವುದೂ ರಾಷ್ಟ್ರ ಭಾಷೆ ಅಲ್ಲ ಅಂತ ಕೇಳಿದರು. ಬಟ್ ಅವಾಗ ಇದು ಕಾಂಟ್ರವರ್ಸಿ ಇದ್ದಿದ್ದಿಲ್ಲ. ಹೀಗಾಗಿ ಆ ಹಿಂದಿನ ಪ್ರಶ್ನೆ ಪತ್ರಿಕೆ ಒಳಗಡೆ ಭಾರತದ ರಾಷ್ಟ್ರ ಭಾಷೆ ಅಂದ್ರೆ ಹಿಂದಿ ಹಾಕ್ರಿ ಅಂತ ಹೇಳ್ತಿದ್ರು. ಆ ಈ ಕ್ವಶನ್ ಪೇಪರ್ಗೆ ಈಗ ರೈಟ್ ಆನ್ಸರ್ ಯಾವತ್ತಪ್ಪ ಅಂದ್ರೆ ಹಿಂದಿ. ಬಟ್ ಯಾವುದೇ ತರನಾದಂಥ ರಾಷ್ಟ್ರೀಯ ಭಾಷೆ ಇಲ್ಲ ಅಂತೇಳಿ ಸಾಕಷ್ಟು ಜನ ಏನು ಮಾಡ್ತಾರಪ್ಪ ಅಂದ್ರೆ ಆ, ವಾದಗಳನ್ನು ಮಾಡ್ತಾರೆ. ಅದು ಏನೇ ಇರಲಿ, ಭಾರತದ ರಾಷ್ಟ್ರ ಭಾಷೆ ಅಥವಾ ರಾಷ್ಟ್ರ ಪ್ರಾಣಿ ಅಂದರೆ ಹುಲಿ, ಪಕ್ಷಿ ಅಂದರೆ ನವಿಲು, ಇವಕ್ಕನ್ನೆಲ್ಲ ಹೂ ಹೂ ಅಂದರೆ ಕಮಲ, ಇವನ್ನೆಲ್ಲವಕ್ಕೂ ಒಂದು ಕಡೆ ಜಿ ಕೆ ಪಾಯಿಂಟ್ಸ್ನ ಮಾಡ್ರಿ ಇಡ್ರಿ. ನೆಕ್ಸ್ಟ್, ಮಾನವನ ದೇಹದಲ್ಲಿ ಒಟ್ಟು ಎಷ್ಟು ಮೂಳೆಗಳಿವೆ ಅಂತ ಕ್ವಶನ್ಸ್ ಇದೆ. ಇಡೀ ನಮ್ಮ ದೇಹದಲ್ಲಿ ಎಷ್ಟು ಮೂಳೆಗಳಿದಾವೆ ಅಂತ ಕ್ವಶನ್ಸ್ನ ಕೇಳಿದ್ರಪ್ಪ ಅಂದ್ರೆ ನಮ್ಮ ಮಾನವನ ದೇಹದಲ್ಲಿ ಸುಮಾರು ಎರಡು ನೂರ ಆರು ಎರಡು ನೂರ ಆರು ಮೂಳೆಗಳು ಏನದಪ್ಪ ಅಂದ್ರೆ ಕಂಡು ಬರ್ತವೆ. ಚಿಕ್ಕ ಮಗುವಿನಲ್ಲಿ ನಮ್ಗಿಂತ ಏನಿದಪ್ಪ ಅಂದ್ರೆ ಜಾಸ್ತಿ ಇರ್ತವೆ. ಅವು ಮಗು ಬೆಳೀತಾ ಬೆಳೀತಾ ಬೆಳವಣಿಗೆ ಹಂತದಲ್ಲಿ ಎಲ್ಲ ಜಾಯಿಂಟ್ಸ್ಗಳು ಕೂಡಿ ಕೊನೆಗೆ ಎರಡು ನೂರ ಆರು ಮೂಳೆಗಳು ಏನಾಗ್ತವಪ್ಪ ಅಂದ್ರೆ ಕಂಡು ಬರ್ತಾವ ಅಂತ ಹೇಳ್ತಾರೆ. ಹಾಗಾದ್ರೆ ಮಾನವನ ದೇಹದ ಅತ್ಯಂತ ದೊಡ್ಡದಾದ ಮೂಳೆ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ತೊಡೆ ಮೂಳೆ, ಪೆಮೂರ್ ಅಂತ ಕರಿತೀವಿ. ಆ ಇನ್ನು ಅತ್ಯಂತ ಚಿಕ್ಕದಾದ ಮೂಳೆ ಯಾವಪ್ಪ ಅಂದ್ರೆ ಕಿವಿಯಲ್ಲಿ ಕಂಡು ಬರ್ತದೆ, ಅದನ್ನ ಸ್ಟೆಪಿಸ್ ಮೂಳೆ ಅಂತ ಕೂಡ ಕರೀತಾರೆ. ಈ ತರ ಕ್ವಶನ್ಸ್ಗಳನ್ನ ನಮ್ಗೆ ಕೇಳ್ತಿರ್ತಿರ್ತಾನೆ. ಹಾಗಾದ್ರೆ ಮೂಳೆಗಳು ಗಟ್ಟಿಯಾಗಿರ್ಬೇಕಪ್ಪ ಅಂದ್ರೆ ಕಾರಣವಾದಂಥ ಅಂಶ ಯಾವ್ದಪ್ಪ ಅಂದ್ರೆ ಕ್ಯಾಲ್ಸಿಯಂ ಅಂತೇಳಿ ಕರಿತೀವಿ. ನೆಕ್ಸ್ಟ್, ಶೃಂಗೇರಿ ಯಾವ ನದಿಯ ದಡದಲ್ಲಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಶೃಂಗೇರಿ ಯಾವ ನದಿಯ ದಡದಲ್ಲಿದೆ? ಇದು ಆ, ಈ ಕಡೆ ಉತ್ತರ ಕರ್ನಾಟಕ ಭಾಗದಲ್ಲಿ ಹರಿಯುವಂಥ ನದಿ ಕೃಷ್ಣಾ ನದಿ. ಇಲ್ಲಿ ಶೃಂಗೇರಿ ನಮ್ಗೆ ಇಲ್ಲೇನಾಗಲ್ಲಪ್ಪ ಅಂದ್ರೆ ಕಂಡು ಬರುವುದಿಲ್ಲ. ಹಾಗಾದ್ರೆ ಕಾವೇರಿ ನದಿ, ಇದು ಕಾವೇರಿ ನದಿಯ ಕಡೆ ಆ, ಏನಪ್ಪಾ ಅಂದ್ರೆ ಆ, ಕೊಡಗು ತಲಕಾವೇರಿಯಲ್ಲಿ ಏನಾಗ್ತದಪ್ಪ ಅಂದ್ರೆ ಜನಿಸ್ತದೆ. ಹೀಗಾಗಿ ಅಲ್ಲಿ ಶೃಂಗೇರಿ ನದಿ ಏನಾಗಲ್ಲಪ್ಪ ಅಂದ್ರೆ ಆ, ಈ ಕಾವೇರಿ ನದಿ ಶೃಂಗೇರಿ ದಡದಲ್ಲಿ ಕಂಡು ಬರಲ್ಲ. ನೆಕ್ಸ್ಟ್ ಶರಾವತಿ ನದಿ, ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡು ಬರ್ತದೆ. ಹೀಗಾಗಿ ರೈಟ್ ಆನ್ಸರ್ ಯಾವಪ್ಪ ಅಂದ್ರೆ ತುಂಗಾ ನದಿ ಅಂತ ಹೇಳಿ ಕರಿತೀವಿ. ತುಂಗಾ ನದಿಯ ದಡದಲ್ಲಿ ಯಾವ ಆ, ಕಂಡು ಬರ್ತದಪ್ಪ ಅಂದ್ರೆ ಪ್ರದೇಶ ಶೃಂಗೇರಿ ಅಂತ ಕರಿತೀವಿ. ಶೃಂಗೇರಿ ಶಾರದಾ ಪೀಠ ಅಂತ ಕೇಳಿರ್ಬೇಕು. ಇದನ್ನ ಕಟ್ಟಿಸಿದವರು ಯಾರು? ಶೃಂಗೇರಿ ಶಾರದಾ ಪೀಠವನ್ನ ಶಂಕರಾಚಾರ್ಯರು ಅಂತ ಕೂಡ ನಾವು ಕರಿತೀವಿ. ನೆಕ್ಸ್ಟ್, ಮೈಸೂರಿನ ಹುಲಿ ಎಂದು ಯಾರನ್ನ ಕರೆಯುತ್ತಾರೆ ಅಂತ ಕ್ವಶನ್ಸ್ ಇದೆ. ಇದು ಸಾಕಷ್ಟು ಸಲ ರಿಪೀಟೆಡ್ ಕ್ವಶನ್ಸು. ಮೈಸೂರಿನ ಹುಲಿ ಅಂತೇಳಿ ನರಸಿಂಹಸ್ವಾಮಿ, ಹೈದರ್ ಅಲಿ, ಟಿಪ್ಪು ಸುಲ್ತಾನ್, ಅಕ್ಬರ್. ಇದಕ್ಕೆ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ಟಿಪ್ಪು ಸುಲ್ತಾನ್ ಅಂತೇಳಿ ನಾವು ಕರಿತೀವಿ.
ಆ ಹೈದರ್ ಅಲಿಯ ಮಗ ಯಾರಪ್ಪ ಅಂದ್ರೆ ಈ ಟಿಪ್ಪು ಸುಲ್ತಾನ್. ಮೈಸೂರನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಸಾಕಷ್ಟು ವರ್ಷಗಳ ಕಾಲ ಆಳ್ವಿಕೆಗಳನ್ನ ಮಾಡ್ತಾರೆ. ನೆಕ್ಸ್ಟ್ ಕ್ವಶನ್ಸ್, ಯಾವ ಜಿಲ್ಲೆಯಲ್ಲಿ ಗೊಮ್ಮಟೇಶ್ವರ ಮೂರ್ತಿ ಕಂಡು ಬರ್ತದೆ ಅಂತ ಕ್ವಶನ್ಸ್ ಕೇಳ್ತಾನೆ. ಇಲ್ಲಿ ಸಾಕಷ್ಟು ಜಿಲ್ಲೆ ಒಳಗಡೆ ಏನಾಗ್ತದಪ್ಪ ಅಂದ್ರೆ ಗೊಮ್ಮಟೇಶ್ವರ ಮೂರ್ತಿ ಕಂಡು ಬರ್ತವೆ. ಅದರಲ್ಲೂ ಕೂಡ ಅತ್ಯಂತ ಎತ್ತರವಾದ ಗೊಮ್ಮಟೇಶ್ವರ ಮೂರ್ತಿ ನಮ್ಗೆ ಎಲ್ಲಿ ಕಂಡು ಬರ್ತದೆ, ಅದಕ್ಕೆ ನೀವು ರೈಟ್ ಆನ್ಸರ್ನ ಹಾಕಬೇಕು. ಅದು ಎಷ್ಟು ಅಡಿ ಎತ್ತರ ಅದ, ಅದನ್ನು ಕೆತ್ತಿಸಿದವರು ಯಾರು, ಸಾಕಷ್ಟು ಸಲ ಹೇಳಿದ್ದೀನಿ. ಹಾಸನ ಜಿಲ್ಲೆಯ ಆ, ಯಾವುದಪ್ಪ ಅಂದ್ರೆ ಸವರ್ ಶ್ರವಣ ಬೆಳಗೊಳ ಅಂತೇಳಿ ಸ್ಥಳ. ಎಲ್ಲಿ? ಶ್ರವಣ ಬೆಳಗೊಳದಲ್ಲಿ ಗೊಮ್ಮಟೇಶ್ವರ ಮೂರ್ತಿ ಏನಾಗ್ತದಪ್ಪ ಅಂದ್ರೆ ನಮಗೆ ಕಂಡು ಬರ್ತದೆ. ಸುಮಾರು ಐವತ್ತೆಂಟು ಅಡಿ ಏನಿದೆಯಪ್ಪ ಅಂದ್ರೆ ಎತ್ತರ ಇದೆ ಅಂತ ಹೇಳ್ತೀವಿ. ಇದನ್ನ ಕಟ್ಟಿಸಿದವರು ಅಥವಾ ಕೆತ್ತಿಸಿದವರು ಯಾರಪ್ಪ ಅಂದ್ರೆ ಚಾವುಂಡರಾಯ ಅಂತೇಳಿ ಕರಿತೀವಿ, ಚಾವುಂಡರಾಯ. ಹಾಗಾದ್ರೆ ಆ, ಇದು ಎದರ ಮೇಲೆ ನಿಂತಿದೆ ಸರ್ ಅಂತ ಕ್ವಶನ್ಸ್ನ ಕೇಳ್ತಾರಪ್ಪ ಅಂದ್ರೆ ಇದು ಯಾವ ಹೂವಿನ ಮೇಲೆ ನಿಂತಿದೆಪ್ಪ ಅಂದ್ರೆ ಕಮಲದ ಹೂವಿನ ಮೇಲೆ ಏನಾಗಿದೆಯಪ್ಪ ಅಂದ್ರೆ ನಿಂತಿದೆ. ಅದು ಕಮಲ ಹೂವು ಒರಿಜಿನಲ್ ಅಲ್ರಿ, ಅಲ್ಲ, ಕಲ್ಲಿನಲ್ಲಿ ಕೆತ್ತನೆ ಮಾಡ್ಯಾರ. ಹ್ಮ್ ಒಂದಿಷ್ಟು ಹುಡುಗರು ಕಮಲದ ಮೇಲೆ ನಿಂತದಂದ್ರೆ ಹಂಗಂದ್ರೆ ಎಷ್ಟು ವರ್ಷ ಇರ್ತದ್ರಿ ಅದು ಕಮಲ ಹೂವು ಕೇಳ್ತಿರ್ತಿರ್ತಾರೆ. ಕಮಲದ ಹೂವು ಕೆತ್ತನೆ ಮಾಡಿರ್ತಾರೆ ಕಲ್ಲಿನ ಮೇಲೆ. ಓಕೆ, ನಮ್ಮ ದೇಶದ ರಾಷ್ಟ್ರೀಯ ಕ್ರೀಡೆ ಯಾವುದು ಅಂತ ಕ್ವಶನ್ಸ್ ಇದೆ. ನೆಕ್ಸ್ಟ್ ನಮ್ಮ ದೇಶದ ರಾಷ್ಟ್ರೀಯ ಕ್ರೀಡೆ ಅಂತ ಹೇಳಿ ನೋಡ್ಕೊತ ಬಂದಾಗ ಹಾಕಿ ಅಂತ ಹೇಳಿ ಕರಿತೀವಿ. ಹಾಕಿಯ ಮಾಂತ್ರಿಕ ಅಂತೇಳಿ ಯಾರನ್ನು ಕರಿತೀವಪ್ಪ ಅಂತೇಳಿ ಕ್ವಶನ್ಸ್ನ ಕೇಳ್ತಾನೆ. ಧ್ಯಾನ್ ಚಂದ್. ಯಾರು? ಧ್ಯಾನ್ ಚಂದ್ ಅವ್ರನ್ನ ಹಾಕಿಯ ಮಾಂತ್ರಿಕ ಅಂತೇಳಿ ಏನ್ ಮಾಡ್ತೀವಪ್ಪ ಅಂದ್ರೆ ಕರಿತೀವಿ. ಈ ತರ ಕ್ವಶನ್ಸ್ಗಳು ಏನಾಗ್ತಿರ್ತವಪ್ಪ ಅಂದ್ರೆ ಕೇಳ್ತಿರ್ತಿರ್ತಾನೆ. ಕ್ರಿಕೆಟ್ ಯಾವ ದೇಶದ ರಾಷ್ಟ್ರೀಯ ಕ್ರೀಡೆಯಪ್ಪ ಅಂದ್ರೆ ಇಂಗ್ಲೆಂಡ್ ದೇಶದ ನೋಡ್ರಿ ಇದು. ಇಂಗ್ಲೆಂಡ್ ದೇಶದ ರಾಷ್ಟ್ರೀಯ ಕ್ರೀಡೆ ಯಾವ್ದಪ್ಪ ಅಂದ್ರೆ ಆ, ಕ್ರಿಕೆಟ್ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್ ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ, ಹಾರಂಗಿ ಜಲಾಶಯವು ಯಾವ ಜಿಲ್ಲೆಯಲ್ಲಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾರಂಗಿ ಜಲಾಶಯ ಹಾಸನ್, ಬೀದರ್, ಕೊಡಗು, ಶಿವಮೊಗ್ಗ ಅಂತೇಳಿ ಆಪ್ಷನ್ಸ್ಗಳಿದಾವೆ. ಈ ಹಾರಂಗಿ ಜಲಾಶಯ ಕಂಡು ಬರೋದು ನಮಗೆಲ್ಲಪ್ಪ ಅಂದ್ರೆ ಕೊಡಗು ಜಿಲ್ಲೆ ಒಳಗಡೆ ಏನಾಗ್ತದಪ್ಪ ಅಂದ್ರೆ ಇದು ಕಂಡು ಬರ್ತದೆ ಅಂತ ಹೇಳ್ತೀವಿ. ಹಾಗಾದ್ರೆ ಈ ಕೊಡಗು ಜಿಲ್ಲೆ ಒಳಗಡೆ ಈ ಕಾವೇರಿ ನದಿ ಏನಾಗ್ತದಪ್ಪ ಅಂದ್ರ ಈ ಹಾರಂಗಿ, ಕಬಿನಿ, ಹ್ಮ್, ಇವೆಲ್ಲ ಏನಪ್ಪಾ ಅಂದ್ರೆ ಸುವರ್ಣಾವತಿ, ಇವೆಲ್ಲ ಕಾವೇರಿ ನದಿ ಉಪನದಿಗಳಂತೇಳಿ ಕರಿತೀವಿ. ಹಾಗಾದ್ರೆ ಅಲ್ಲೇ ಏನಾಗ್ತದಪ್ಪ ಅಂದ್ರ ಈ ಜಲಾಶಯ ಕಂಡು ಬರ್ತದೆ. ಆ, ನಮ್ಮ ಕರ್ನಾಟಕದಲ್ಲಿ ಅನೇಕ ಜಲಾಶಯಗಳು, ಅಣೆಕಟ್ಟುಗಳು ಕಂಡು ಬರ್ತವೆ. ಕರ್ನಾಟಕದಲ್ಲಿ ಅತ್ಯಂತ ಎತ್ತರವಾದ ಅಣೆಕಟ್ಟು ಅಂತ ಕ್ವಶನ್ಸ್ ಏನಪ್ಪ ಅಂದ್ರೆ ಸೂಪಾ ಅಣೆಕಟ್ಟು ಹಾಕ್ರಿ. ಎಲ್ಲಿ? ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡು ಬರ್ತದೆ. ಕಾಳಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಕರ್ನಾಟಕ ಎತ್ತರವಾದ ಅಣೆಕಟ್ಟು. ಇನ್ನು ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡದಾದ ಅಣೆಕಟ್ಟುಪ್ಪ ಅಂದ್ರೆ ಲಿಂಗನಮಕ್ಕಿ ಅಂತ ಹಾಕ್ರಿ. ಯಾವುದು? ಲಿಂಗನಮಕ್ಕಿ. ಸರ್, ಲಿಂಗನಮಕ್ಕಿ ಎಲ್ಲಿ ಕಂಡು ಬರ್ತದೆ ಸರ್? ಲಿಂಗನಮಕ್ಕಿ ಶಿವಮೊಗ್ಗ ಜಿಲ್ಲೆಯಲ್ಲಿನೇ ಕಂಡು ಬರ್ತದೆ ಸರ್. ಹಾಗಾದ್ರೆ ಕರ್ನಾಟಕದಲ್ಲಿ ಅತ್ಯಂತ ಉದ್ದವಾದ ಅಣೆಕಟ್ಟು ಯಾವುದಪ್ಪ ಅಂದ್ರೆ ಕ್ವಶನ್ಸ್ನ ಕಟ್ಟಿರ್ತಾನೆ. ಇದನ್ನ ಬಸವಸಾಗರ ಅಣೆಕಟ್ಟು ಅಂತ ಕರಿತೀವಿ. ಹಾ, ನಾರಾಯಣಪುರ ಅಣೆಕಟ್ಟು ಅಥವಾ ಹಾ ನಾರಾಯಣಪುರ ಅಣೆಕಟ್ಟು ಅಥವಾ ಬಸವಸಾಗರ ಅಣೆಕಟ್ಟು ಅಂತ ಕರಿತೀವಿ. ಇನ್ನ ನಮ್ಮ ಆಲಮಟ್ಟಿ ಅಣೆಕಟ್ಟು ಕಟ್ ಕಂಡು ಬರ್ತದೆ, ಅದಕ್ಕೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟು ಅಂತ ಕರಿತೀವಿ. ಹ್ಮ್ ಇನ್ನು ಸಾಕಷ್ಟು ಕರ್ನಾಟಕದಲ್ಲಿ ಸಣ್ಣ ಪುಟ್ಟ ಅಣೆಕಟ್ಟುಗಳು ಕಂಡು ಬರ್ತವೆ. ಅವು ಯಾವುದ್ರ ಮೇಲಾದ್ರೂ ಒಂದು ಕ್ವಶನ್ಸ್ಗಳನ್ನ ಕೇಳ್ತಿರ್ತಿರ್ತಾನೆ.
ನೆಕ್ಸ್ಟ್, ಹಿಮಾಚಲ ಪ್ರದೇಶದ ರಾಜಧಾನಿ ಯಾವುದು? ಭಾರತ ದೇಶದ ಒಳಗಡೆ ಒಟ್ಟು ರಾಜ್ಯದ ರಾಜಧಾನಿಗಳು ನಿಮ್ಗೆ ಗೊತ್ತಿರಬೇಕು. ಇಲ್ಲಿ ಹಿಮಾಚಲ ಪ್ರದೇಶ್ ಒಡಿಸ್ಸಾ ಭುವನೇಶ್ವರ ಅಂತ ಕರಿತೀವಿ, ಇದು ಅಂತೂ ಅಲ್ಲ. ತೆಲಂಗಾಣ ಹೈದರಾಬಾದ್ ಅಂತ ಕರಿತೀವಿ, ಇದು ಅಲ್ಲ. ಮಧ್ಯಪ್ರದೇಶ್ ಭೋಪಾಲ್ ಅಂತ ಕರಿತೀವಿ, ಇದು ಅಲ್ಲ. ಹಾಗಾದ್ರೆ ಹಿಮಾಚಲ ಪ್ರದೇಶ ರಾಜಧಾನಿ ಯಾವುದಪ್ಪ ಅಂದ್ರೆ ಸಿಮ್ಲಾ. ನೀವು ಸ್ಟಾರ್ಟಿಂಗ್ ಒಂಥರ ಹಾಡಾಡ್ದಂಗೆ ಆಗ್ಬೇಕು ಅದು. ಆಂಧ್ರ ಪ್ರದೇಶ್ ಅಮರಾವತಿ, ಅರುಣಾಚಲ ಪ್ರದೇಶ್ ಇಟಾನಗರ್, ಅಸ್ಸಾಂ ದಿಸ್ಪುರ್, ಬಿಹಾರ್ ಪಟ್ನಾ, ಛತ್ತೀಸ್ಗಢ ರಾಯ್ಪುರ್, ಗೋವಾ ಪಣಜಿ, ಗುಜರಾತ್ ಗಾಂಧಿನಗರ್, ಹರಿಯಾಣ ಚಂಡೀಗಢ, ಸಿಕ್ಕಿಂ ಗ್ಯಾಂಗ್ಟಕ್, ತಮಿಳುನಾಡು ಚೆನ್ನೈ, ತ್ರಿಪುರಾ ಅಗರ್ತಲಾ, ಮಹಾರಾಷ್ಟ್ರ ಮುಂಬೈ, ಮಣಿಪುರ್ ಇಂಫಾಲ್, ಮೇಘಾಲಯ ಶಿಲ್ಲಾಂಗ್ ಅಂತೇಳಿ ಈ ಥರ ಏನು ಅಷ್ಟು ಹೇಳ್ಬೇಕಾಗ್ತದೆ. ಈ ಥರ ನೀವು ಒಂಥರ ಪದ್ಯ ಬಾಪಟ್ ಮಾಡ್ದಂಗೆ ಅಷ್ಟಕ್ಕೂ ಏನು ಮಾಡಕಪ್ಪ ಅಂದ್ರೆ ನೀವು ಹೇಳಿದ್ದೆ ಕರೆ ಆಯ್ತಪ್ಪ ಅಂದ್ರೆ ನೆನಪಿದ್ದು ಅಂದ್ರೆ ನೀವು ಸಾಧ್ಯ ಆದಷ್ಟು ಆಪ್ಷನ್ಸ್ಗಳನ್ನ ತೆಗೆದು ಹೋಗಿಬೋದು. ನೆಕ್ಸ್ಟ್, ಸಾನಿಯಾ ಮಿರ್ಜಾ ಯಾವ ಆಟಗಾದ ಆಟಗಾರ್ತಿ ಅಂತ ಕ್ವಶನ್ಸ್ ಇದೆ. ಸಿಂಪಲ್ ಕ್ವಶನ್ಸ್ ಇದು. ಸಾನಿಯಾ ಮಿರ್ಜಾ ಯಾವ ಆಟದ ಆಟಗಾರ್ತಿ? Chess, tennis, hockey, next cricket ಅಂತ ಕೇಳ್ತೀವಿ. ಸಾನಿಯಾ ಮಿರ್ಜಾ ಇವರು ಕ್ರಿಕೆಟ್ ಅಂತೂ ಆಟ ಆಡಿಲ್ಲ, ಚೆಸ್ ಅಲ್ಲ, ಹಾಕಿ ಮಾತ್ರಕ್ಕೆ ಅಲ್ಲ, ಇವರು ಟೆನ್ನಿಸ್ ಆಟಗಾರ್ತಿ. ಭಾರತ ದೇಶದ ಆಟಗಾರ್ತಿ ಅಂತ ಕರಿತಿದ್ರು ಮೊದಲ. ಈಗ ಪ್ರಸ್ತುತ ಪಾಕಿಸ್ತಾನದ ಒಬ್ಬ ಯುವಕರನ್ನ ಏನು ಕ್ರಿಕೆಟ್ ಆಟಗಾರನ ಮದುವೆಯಾಗಿ ಆ ಸೈಡ್ ಹೋಗಿದ್ದಾರೆ ಇವರು. ನೆಕ್ಸ್ಟ್, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಯಾವಾಗ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಯಾವಾಗಪ್ಪ ಅಂದ್ರೆ ಇದೇ ತಿಂಗಳ ಒಳಗಡೆ ಆಚರಣೆ ಮಾಡಿದ್ರಿ, ಮಾರ್ಚ್ ಎಂಟನೇ ತಾರೀಕಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಅದೇ ರೀತಿ ಜೂನ್ ಐದು ವಿಶ್ವ ಪರಿಸರ ದಿನಾಚರಣೆ ಅಂತ ಹೇಳಿ ಕರಿತೀವಿ. ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನಾಚರಣೆ ಅಂತ ಹೇಳಿ ಕರಿತೀವಿ. ಇನ್ನು ಸಾಕಷ್ಟು ಏನಾದಪ್ಪ ಅಂದ್ರೆ ದಿನಾಚರಣೆಗಳ ಮೇಲೆ ಬಂದ ಕ್ವಶನ್ಸ್ಗಳು ಬಂದಾಗ ಹೇಳ್ಕೊತೆ ಬಂದಿದ್ದೀನಿ. ನೆಕ್ಸ್ಟ್, ಚಾರ್ ಮಿನಾರ್ ಯಾವ ನಗರದಲ್ಲಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ನೋಡ್ರಿ, ಚಾರ್ ಮಿನಾರ್ ಇದು ಕಂಡು ಬರುವುದಲ್ಲಿ ಹೈದರಾಬಾದ್, ದೆಹಲಿ, ಮುಂಬೈ, ನೆಕ್ಸ್ಟ್ ಬೆಂಗಳೂರು. ನಮ್ಮ ಬೆಂಗಳೂರಿನಲ್ಲಿ ಅಂತೂ ಚಾರ್ ಮಿನಾರ್ ಕಂಡು ಬರಲ್ಲ. ಹಾಗಾದರೆ ಮುಂಬೈದಲ್ಲಿ ಚಾರ್ ಮಿನಾರ್ ಇಲ್ಲ, ಇಲ್ಲ ಹೈದರಾಬಾದ್ ಹಾಕಬೇಕು, ದೆಹಲಿ ಹಾಕಬೇಕು. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತೇಳಿ ನೋಡೋಣ. ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಹೈದರಾಬಾದ್ ಅಂತ ಹೇಳ್ತೀವಿ. ಹೈದರಾಬಾದಲ್ಲಿ ಏನಾಗ್ತದಪ್ಪ ಅಂದ್ರೆ ಈ ಚಾರ್ ಮಿನಾರ್ ಕಟ್ಟಡ ನಮ್ಗೆ ಕಂಡು ಬರ್ತದೆ. ಇನ್ನ ನೆಕ್ಸ್ಟ್ ಕ್ವಶನ್ಸ್, ಜೈ ಜವಾನ್ ಜೈ ಕಿಸಾನ್ ಇದು ಯಾರ ಘೋಷಣೆ ಅಂತ ಕ್ವಶನ್ಸ್ ಕೇಳ್ತಾನೆ. ಜೈ ಜವಾನ್ ಜೈ ಕಿಸಾನ್ ಇದು ಮಹಾತ್ಮ ಗಾಂಧೀಜಿಯವರ ಘೋಷಣೆ ಇಲ್ಲ. ಮಾಡು ಇಲ್ಲವೇ ಮಡಿ ಇದು ಮಹಾತ್ಮ ಗಾಂಧೀಜಿಯವರ ಘೋಷಣೆ. ಲಾಲಾ ಲಜಪತ್ ರಾಯ್ ಅವರ ಘೋಷಣೆ ಇದು ಇಲ್ಲ. ಜವಾಹರ್ಲಾಲ್ ನೆಹರು ಅವರು ಇದು ಅಲ್ಲ. ಹಾಗಾದ್ರೆ ರೈಟ್ ಆನ್ಸರ್ ಯಾರಪ್ಪ ಅಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಜೈ ಜವಾನ್ ಜೈ ಕಿಸಾನ್ ಅಂತೇಳಿ. ಇದನ್ನೇ ಮುಂದುವರೆದು ಇನ್ನೊಬ್ಬ ವ್ಯಕ್ತಿ ಆ, ಇದೇ ಘೋಷಣೆಯನ್ನು ಮುಂದುವರಿಸ್ತಾರೆ. ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ್ ಅಂತೇಳಿ ಹೇಳಿದಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅಂತೇಳಿ ಕರಿತೀವಿ. ಅದನ್ನೇ ಮುಂದುವರಿಸ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಮಾನವನ ದೇಹದ ಸಾಮಾನ್ಯ ತಾಪಮಾನ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಾನೆ. ನಮ್ಮ ಮಾನವ ದೇಹದ ಉಷ್ಣಾಂಶತೆ ಡಿಗ್ರಿ ಸೆಲ್ಸಿಯಸ್ನಲ್ಲಿ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದ್ರೆ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ಏನಾಗ್ತದಪ್ಪ ಅಂದ್ರೆ ನಮ್ಮ ಮಾನವನ ದೇಹದ ಉಷ್ಣಾಂಶ ಕಂಡು ಬರ್ತದೆ. ಇದಕ್ಕಿಂತ ಜಾಸ್ತಿ ಆತಪ್ಪ ಅಂದ್ರೆ ಮಾನವನಿಗೆ ಏನಾಗಲ್ಲಪ್ಪ ಅಂದ್ರೆ ತಡ್ಕೋ ಶಕ್ತಿ ಇರಂಗಿಲ್ಲ. ಅಥವಾ ಇದಕ್ಕಿಂತ ಕಡಿಮೆ ಇದ್ರೂ ನಡೀತದೆ ಸ್ವಲ್ಪ, ಆದರೆ low full low temperature temperature ಕೂಡ ಇರಬಾರ್ದು. ಈ ಥರ ಮಾನವನ ದೇಹದ ಉಷ್ಣಾಂಶನ ಇನ್ನೂ ಎರಡು ಎರಡರ ಒಳಗಡೆ ಹೇಳ್ತೀವಿ. ಒಂದು ಡಿಗ್ರಿ ಸೆಲ್ಸಿಯಸ್ ಫ್ಯಾರನ್ಹೀಟ್, ಇನ್ನೊಂದು ಕೆಲ್ವಿನ್ ಅಂತ ಹೇಳ್ತೀವಿ. ಮೂರು ಕೂಡದು ಗೊತ್ತಿರಲಿ. ವಂದೇ ಮಾತರಂ, ಇದು ನೋಡ್ರಿ ಈ ಕ್ವಶನ್ಸ್ ಎಷ್ಟು ಬಂದಿದೆ. ವಂದೇ ಮಾತರಂ ರಚಿಸಿದವರು ಯಾರು ಅಂತೇಳಿ. ವಂದೇ ಮಾತರಂ ರಚಿಸಿದವರು ಈ ಕುವೆಂಪು ಅವರಂತೂ ಅಲ್ಲ. ಯಾಕಪ್ಪ ಅಂದ್ರೆ ಇವರು ನಾಡಗೀತೆ, ರೈತ ಗೀತೆಯನ್ನು ಬರೆದವರು. ಬೇಂದ್ರೆ ಅವರಲ್ಲ. ರವೀಂದ್ರನಾಥ್ ಠಾಗೂರ್ ಅವರು ಇವರು ರಾಷ್ಟ್ರಗೀತೆ ಬರೀತಾರೆ. ಹಾಗಾದ್ರೆ ರೈಟ್ ಆನ್ಸರ್ ಯಾವಪ್ಪ ಅಂದ್ರೆ ಬಂಕಿಮ್ ಚಂದ್ರ ಚಟರ್ಜಿ ಅಂತ ಹೇಳ್ತೀವಿ. ಇವರು ವಂದೇ ಮಾತರಂ ಅಂತೇಳಿ ಈ ಗೀತೆಯನ್ನು ಬರೆದವರು. ನೆಕ್ಸ್ಟ್ ಪ್ರಶ್ನೆ, ಕ್ವಶನ್ಸ್ ಏನಪ್ಪ ಅಂದ್ರೆ ಅತ್ಯಂತ ದೊಡ್ಡ ಖಂಡ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇಲ್ಲಿ ನೋಡ್ರಿ, ಭೂಮಿ ಮೇಲೆ ಅತ್ಯಂತ ದೊಡ್ಡದಾದ ಖಂಡ ಅದು ಯಾವುದಾದಿದ್ರೆ ಅದನ್ನ ಸಾರಿ ಏನಪ್ಪ ಅಂದ್ರೆ ಏಷ್ಯಾ ಖಂಡ ಅಂತ ಕರಿತೀವಿ. ನಾನು ನಿಮ್ಗೆ ಸಾಕಷ್ಟು ಸಲ ಹೇಳಿದ್ದೀನಿ, ಅತ್ಯಂತ ಚಿಕ್ಕ ಖಂಡ ಅಂದ್ರೆ ಆಸ್ಟ್ರೇಲಿಯಾ ಖಂಡ ಹಾಕ್ರಿ, ದೊಡ್ಡ ಖಂಡ ಏಷ್ಯಾ ಖಂಡ ಹಾಕ್ರಿ, ಕಗ್ಗತ್ತಲೆಯ ಖಂಡ ಕಪ್ಪು ಖಂಡ ಅಂದ್ರೆ ಆಫ್ರಿಕಾ ಖಂಡ ಹಾಕ್ರಿ ಅಂತೇಳಿ ಹೇಳಿದ್ದೀನಿ. ಶ್ವೇತ ಖಂಡ ಅಂದ್ರೆ ಅಂಟಾರ್ಟಿಕಾ. ನೆಕ್ಸ್ಟ್, ಇಂಗ್ಲೀಷ್ ವರ್ಣಮಾಲೆಯಲ್ಲಿರುವಂಥ ಸ್ವರಾಕ್ಷರಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್. ಫುಲ್ ಓದ್ಬೇಕು ಅದನ್ನು. ಇಂಗ್ಲೀಷ್ ವರ್ಣಮಾಲೆ ಅಂದ ತಕ್ಷಣ ಪಟ್ಟಣ ಇಲ್ಲಿ ಇಪ್ಪತ್ತಾರು ಇತ್ತಂದ್ರೆ ಆಪ್ಷನ್ಸ್ ಹಾಕೊಂಡ್ಬಿಡ್ತಾರೆ. ಅವ್ರು ಕೇಳಿದ್ದು ಇಂಗ್ಲೀಷ್ ವರ್ಣಮಾಲೆ ಸ್ವರಾಕ್ಷರಗಳು, ಹೌದಾ? ಓ ಎಲ್ಸ್ಗಳು ಎಷ್ಟದಾವು ಅಂದರೆ ಟೋಟಲ್ ಎಷ್ಟದಾವು? A E I O U, total ಐದು ಅಕ್ಷರಗಳಿದಾವೆ. ಹೀಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಯಾವ ಪ್ರಾಣಿಯನ್ನ ಮರಳುಗಾಡಿನ ಹಡಗು ಎನ್ನುವರು ಅಂತ ಕ್ವಶನ್ಸ್ನ ಕೇಳ್ತಾನೆ. ಮರಳುಗಾಡಿನ ಹಡಗು ಅಂತೇಳಿ ಯಾವ ಪ್ರಾಣಿಯನ್ನು ಕರೀತಾರೆ? ಅದನ್ನ ನಾವು ಒಂಟೆಯನ್ನು ಕರಿತೀವಿ. ಮರಳು ಅಂದ್ರೆ ಮರಳುಗಾಡಿನಲ್ಲಿ ಒಂಟೆ ಸರಾಗವಾಗಿ ಚಲಿಸುವುದರಿಂದ ಇದನ್ನು ಮರಳುಗಾಡಿನ ಹಡಗು ಅಂತೇಳಿ ಕರೀತಾರೆ. ನಮ್ಮ ದೇಶದ ಈಗಿನ ರಾಷ್ಟ್ರಪತಿ ಯಾರು ಅಂತ ಕ್ವಶನ್ಸ್ ಇದೆ. ಇದು ಹಿಂದೆ ನಡೆದಂಥ ಪರೀಕ್ಷೆಯಲ್ಲಿ ಕ್ವಶನ್ಸ್ನ ಕೇಳಿದ್ರು, ಇದನ್ನು ಬಿಟ್ಬಿಡ್ರಿ ಈಗ. ಯಾಕಪ್ಪ ಅಂದ್ರೆ ರಾಹುಲ್ ಗಾಂಧಿ ಅಂತೂ ಇವರು ರಾಷ್ಟ್ರಪತಿ ಆಗಿಲ್ಲ. ಪ್ರತಿಭಾ ದೇವಿ ಸಿಂಗ್ ಪಾಟೀಲ ಇವರು ಭಾರತ ದೇಶದ ಮೊಟ್ಟ ಮೊದಲ ಮಹಿಳಾ ಮಹಿಳಾ ರಾಷ್ಟ್ರಪತಿ ಅಂತಂದಾಗ ಇವ್ರು ಹಾಕ್ತೀವಿ. ಅಬ್ದುಲ್ ಕಲಾಂ ಅವರು, ಇಲ್ಲಿ ಪ್ರಣಬ್ ಮುಖರ್ಜಿ ಇವರೆಲ್ಲ ರಾಷ್ಟ್ರಪತಿಯ ಕೆಲಸ ಮಾಡಿದ್ದಾರೆ. ಆದರೆ ಪ್ರಸ್ತುತ ಈಗಿಂದು ಇದು ಹಿಂದಿನ ಪ್ರಶ್ನೆ ಪತ್ರಿಕೆ ಬಿಡ್ರಿ. ಪ್ರಸ್ತುತ ಈಗ ಯಾರು ಅದಾರಪ್ಪ ಅಂತ ಕೇಳ್ತಾನೆ ಕೇಳಿದಾನೆ ಇಲ್ಲಿ ದ್ರೌಪದಿ ಮುರ್ಮು ಅದಾರ ನೋಡ್ರಿ, ದ್ರೌಪದಿ ಮುರ್ಮು. ಉಪರಾಷ್ಟ್ರಪತಿ ಯಾರು ಅಂತ ಕ್ವಶನ್ಸ್ ಕೇಳಿದಾಗ ಜಗದೀಪ್ ಧನ್ಕರ್ ಅಂತೇಳಿ ಹಾಕ್ರಿ. ಪ್ರಸ್ತುತ ರಾಷ್ಟ್ರಪತಿ ಅಂದ್ರಾಗ ದ್ರೌಪದಿ ಮುರ್ಮು, ಇವರು ಹದಿನೈದನೇ ರಾಷ್ಟ್ರಪತಿ, ಬಾ ಮಹಿಳಾ ಅದ್ರ ಒಳಗಡೆ ಎರಡನೇ ರಾಷ್ಟ್ರಪತಿ, ಮತ್ತು ಇವರು ಬುಡಕಟ್ಟು ಮಹಿಳೆಗೆ ಸಂಬಂಧಪಟ್ಟಂತ ಒಬ್ಬರು ಹೆಣ್ಣು ಮಗಳು. ನೆಕ್ಸ್ಟ್, ಮಾರ್ಚ್ ಹನ್ನೊಂದು ಎರಡು ಸಾವಿರದ ಹನ್ನೊಂದರಂದು ಸುನಾಮಿಗೆ ತತ್ತರಿಸಿದ ದೇಶ ಯಾವುದು? ಅವಾಗಿನ ಕರೆಂಟ್ ಅಫೇರ್ಸ್ ಕ್ವಶನ್ಸ್ ಇದು. ಹ್ಮ್ ಈ ಸಲ ನಿಮ್ಗೆ ಯಾವುದಪ್ಪ ಅಂದ್ರೆ ಈಗ ಸುನಾಮಿ ಅಥವಾ ಏನಾದರೂ ದೊಡ್ಡ ದೊಡ್ಡ ಘಟನೆಗಳು ನಡೆದಿದ್ದಪ್ಪ ಅಂದ್ರೆ ಜಗತ್ತಿನಲ್ಲಿ ಅಂಥವ್ರ ಮೇಲೆ ಒಂದೊಂದು ಕ್ವಶನ್ಸ್ಗಳು ಬರ್ತಿರ್ತವೆ. ಇದು ಎರಡು ಸಾವಿರದ ಹನ್ನೊಂದರಲ್ಲಿ ಕೇಳಿದಂಥದ್ದು. ಶ್ರೀಲಂಕಾ, ಅಮೇರಿಕಾ, ಜಪಾನ, ಮಲೇಷಿಯಾ ಅಂತ ಕರಿತೀವಿ. ಎರಡು ಸಾವಿರದ ಹನ್ನೊಂದರಲ್ಲಿ ಕೇಳಿದ್ರಿಂದ ಇದು ಸಾಕಷ್ಟು ಅಷ್ಟೊಂದು ನೆನಪಿಟ್ಕೊಳ್ಳುವಂಥ ಶಕ್ತಿ ಇರಂಗಿಲ್ಲ ಕರೆಂಟ್ ಅಫೇರ್ಸ್ದು. ಅದಕ್ಕೋಸ್ಕರ ಇದನ್ನ ಉತ್ತರಕ್ಕೆ ನೋಡ್ ಬರೇ ಉತ್ತರ ಅಷ್ಟೇ ನೋಡ್ಕೊತ ಬಂದೇವಪ್ಪ ಅಂದ್ರೆ ಜಪಾನ್ ಏನೋ ರೈಟ್ ಆನ್ಸರ್ ಆಗ್ತದೆ. ಅವಾಗ ಸುನಾಮಿಗೆ ಇದು ತತ್ತರಿಸ್ತದೆ. ಸೂರ್ಯೋದಯದ ನಾಡು ಅಥವಾ ಅತಿ ಹೆಚ್ಚು ಏನಪ್ಪ ಅಂದ್ರೆ ಭೂಕಂಪಗಳ ನಾಡು ಅಂತೇಳಿ ಇದನ್ನು ನಾವು ಕರಿತೀವಿ. ಅಲ್ಲಿ ಇಷ್ಟು ಎರಡು ಸಾವಿರದ ಹನ್ನೊಂದರಾಗ ಈ ಇತ್ತೀಚೆಗೆ ಏನಪ್ಪ ಅಂದ್ರೆ ಇವು ಸಿರಿಯಾ ಅವೆಲ್ಲ ಯುದ್ಧಗಳನ್ನು ನಡೆದಿದ್ದು ಸಾಕಷ್ಟು. ಅವ್ರ ಮೇಲೆ ಕೆಲವು ಇದಕ್ಕೆಲ್ಲ ಕ್ವಶನ್ಸ್ ಬಂದ್ರೂ ಕ್ವಶನ್ಸ್ಗಳು ಬರ್ತಿರ್ತವೆ. ಇನ್ನು ಕೊನೆಯ ಪ್ರಶ್ನೆ, ಮಹಾತ್ಮ ಗಾಂಧೀಜಿಯವರು ಹುಟ್ಟಿದ್ದು ಯಾವಾಗ ಅಂತ ಕ್ವಶನ್ಸ್ನ ಅಕ್ಟೋಬರ್ ಎರಡು ಅನ್ನೋದು ಎಲ್ಲರಿಗೂ ಗೊತ್ತದ. ಅವಾಗ ಡೇಟ್ ನೋಡ್ರಿ, ಇಲ್ಲಿ ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಐತಿ. ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿದೆ ಹತ್ತೊಂಬತ್ತು ನೂರ ನಲವತ್ತೇಳಕ್ಕೆ. ಆಪ್ಷನ್ಸ್ನ ತೆಗೆದು ಹೋಗೋದು ಬರೋಕೆ. ಹ್ಞೂ ಗಾಂಧೀಜಿ ಸ್ವಾತಂತ್ರ್ಯ ಸಿಗೋಕ್ಕಿಂತ ಮುಂಚೆ ಇದ್ರೆ ಇಲ್ಲಿ ಸ್ವಾತಂತ್ರ್ಯ ಸಿಕ್ಕಿದ್ರೆ ಇಲ್ಲಿ ಹತ್ತೊಂಬತ್ತು ನೂರ ಐವತ್ತೊಂಬತ್ತು ಇದು ಸಮಯ, ಇದು ಹದಿನೆಂಟುನೂರ ಐವತ್ತೊಂಬತ್ತು. ಅಷ್ಟು ಹಳಿ ಮನುಷ್ಯ ಗಾಂಧೀಜಿ ಅಲ್ಲ, ಹೌದಾ? ಹದಿನೆಂಟುನೂರ ಐವತ್ತೊಂಬತ್ತಿನ ಹದಿನೆಂಟುನೂರ ಎಂಬತ್ತೈದರಾಗ ಅಖಿಲ ಭಾರತ ಕಾಂಗ್ರೆಸ್ ಅಧಿವೇಶನ ಸ್ಟಾರ್ಟ್ ಉಟ್ಕೊಂಡಿದೆ ಹದಿನೆಂಟುನೂರ ಎಂಬತ್ತೈದರಾಗ. ಹೀಗಾಗಿ ಅಕ್ಟೋಬರ್ ಎರಡು ಹದಿನೆಂಟುನೂರ ತೊಂಬತ್ತಾರು ಗುಜರಾತಿನ ಪೋರಬಂದರ್ನಲ್ಲಿ ಜನಿಸ್ತಾರೆ ಅಂತೇಳಿ ಗೊತ್ತಿರಲಿ. ಈ ಥರ ಕ್ವಶನ್ಸ್ಗಳು ಏನಾಗ್ತಿರ್ತಾವಪ್ಪ ಅಂದ್ರೆ ನಿಮ್ಗೆ ಜಿ ಕೆ ರಿಲೇಟೆಡು ಈ ಎಕ್ಸಾಮ್ಗೆ ಬಂದೇ ಬರ್ತಿರ್ತಿರ್ತವೆ. ಎಲ್ಲವೂ ಕೂಡ ಏನು ಮಾಡಿದ್ದೀನಪ್ಪ ಅಂದ್ರೆ ಸಾಧ್ಯ ಆದಷ್ಟು ಈಸಿಯಾಗಿ ಹೇಳಿದ್ದೀನಿ. ಎಲ್ಲವೂ ಪ್ಲೇಲಿಸ್ಟ್ಗಳಲ್ಲಿ ನಿಮ್ಗೆ ಸರಿಯಾಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಎಲ್ಲ ಪ್ರಶ್ನೆಗಳು ನಿಮ್ಗೆ ಸಿಗ್ತಾವೆ. ಧನ್ಯವಾದ.